ಫ್ರೆಂಡ್ಸ್, ನಿಮಗೆ ಈ ರೀತಿಯ ಒಂದು ಮುತ್ತಿನ ಸರ ಬೇಕು ಅಂದರೆ ಫಸ್ಟು ಡಿಸೈನ್ಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಯಾಕಂದರೆ ಈ ಹೊಸ್ದಾಗಿ ಬಂದು ಬರ್ತಾ ಇರುವಂಥ ಮುತ್ತಿನ ಸರ ತುಂಬಾ ಚೆನ್ನಾಗಿದೆ. ಬೇಕು ಅಂದರೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಅವರ ಒಂದು ಶಾಪಲ್ಲಿ ಸಿಗ್ತಾ ಇದೆ. ಅವ್ರು ಹೇಳ್ತಾ ಇದ್ದಾರೆ ಇದು ಬೆಳ್ಳಿಲಿ ಮಾಡಿರುವಂಥ ನೆಕ್ಲೆಸು. ನಿಮಗೂ ಸಹ ನಾನು ಹೇಳ್ತಾ ಇದ್ದೀನಿ, ತುಂಬ ಕಡಿಮೆ ಪ್ರೈಸ್ಗೆ ಬೆಳ್ಳಿಲಿ ಮಾಡಿಕೊಡ್ತಾರೆ ಈ ರೀತಿ ಒಂದು ಮುತ್ತಿನ ಸರ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನೋಡಿ, ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡಿ ಶಾಪ್ಗೆ ವಿಸಿಟ್ ಕೊಟ್ಟರೆ ಇಲ್ಲ ಆನ್ಲೈನ್ ಮೂಲಕನೂ ತರಿಸ್ಕೊಬೋದು. ಫ್ರೆಂಡ್ಸ್, ಇದ್ರ ಬೆಲೆ ಬಂದ್ಬಿಟ್ಟು ಸಾವಿರದ ಮುನ್ನೂರ ಅರವತ್ತು ರೂಪಾಯಿಗೆ ವಾಲೆ ಜುಮ್ಕೆ ಮತ್ತು ನೆಕ್ಲೆಸ್ ಎರಡೂ ಸಿಗ್ತಾ ಇದೆ. ಮತ್ತು ಇದೇನಪ್ಪ ಅಂದರೆ ಗ್ಯಾರಂಟಿ ವಾಲೆ ಜುಮ್ಕೆ ಮತ್ತು ನೆಕ್ಲೆಸು ತುಂಬ ಚೆನ್ನಾಗೈತೆ, ಚೆನ್ನಾಗಿ ಬಳಕೆ ಬರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಒನ್ ಇಯರ್ ವ್ಯಾರಂಟಿ ಸಹ ಇದೆ. ಅದು ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿರುವಂಥ ವಾಲೆ ಜುಮ್ಕೆ. ನಿಮಗೆ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಶಾರ್ಟ್ ಮಾಂಗಲ್ಯ ಸರದಲ್ಲಿ ಒಂದು ಡಿಸೈನ್ಸ್ ತೊಗೊಂಬಂದೆ, ತುಂಬ ಚೆನ್ನಾಗಿತ್ತು. ಹತ್ತು ಗ್ರಾಮ್ ಒಳಗೆ ಮಾಂಗಲ್ಯ ಸರ ಮಾಡಿಸ್ಕೊಬೇಕು ಅಂತ ತುಂಬ ಜನ ಥಿಂಕ್ ಮಾಡ್ತಾ ಇರ್ತಾರೆ. ಸೊ ಆದರೆ ಹೆಂಗಪ್ಪ ಮಾಡಿಸ್ಕೊಳ್ಳೋದು, ಶಾಪಲ್ಲಿ ನಾವು ಹೋದರೆ ಹತ್ತು ಗ್ರಾಮಿಗೆ ಮಾಂಗಲ್ಯ ಸರ ಅಂತ ಕೇಳಿದ್ರೆ ತುಂಬ ಒಂಥರ ಲೇಸಿನೆಸ್ಸಾಗಿ ನೋಡ್ತಾರೆ, ಇಲ್ಲ ಆಗೋದೇ ಇಲ್ಲ ಅಂತ ಹೇಳ್ತಾರೆ ಅನ್ನೋರು ಎಷ್ಟೋ ಜನ ಇರ್ತಾರೆ. ಆದರೆ ಹತ್ತು ಗ್ರಾಮ್ ಒಳಗೆ ನಿಜವಾಗ್ಲೂ ಮಾಂಗಲ್ಯ ಸರ ಸಿಗುತ್ತಾ ಮತ್ತು ತಾಲಿ ಸರನೂ ಸೇರಿಸಿ ಬರುತ್ತೆ ಅಂದರೆ ಯಾಕೆ ತಾನೇ ನಾವು ಮಾಡಿಸ್ಕೊಬಾರ್ದು? ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಹತ್ತು ಗ್ರಾಮ್ ಒಳಗೂ ಸಹ ಮಾಂಗಲ್ಯ ಸರ ಮಾಡಿಕೊಡ್ತಾರೆ, ಶಾರ್ಟ್ ಮಾಂಗಲ್ಯ ಚೈನು. ಸೊ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿರ್ತೀನಿ, ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ಉಂಗುರದ ಬೆಲೆ ಎಷ್ಟಿರ್ಬೋದು? ಏನಿಲ್ಲ ಅಂದರೂ ಈಗ ಏರ್ತಾ ಇರುವಂಥ ಚಿನ್ನದ ಬೆಲೆಯಲ್ಲಿ ನಾವು ಉಂಗುರನೇ ತಗೊಳಕ್ಕಾಗಲ್ಲ ಅನ್ನೋರು ಆರಾಮಾಗಿ ಕೆ ಡಿ ಎಮ್ ಉಂಗುರ ಹತ್ತು ಸಾವಿರದ ಏಳ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇದೆ. ಚಿನ್ನದ ಉಂಗುರ ನಾನು ಹೇಳ್ತಾ ಇರೋದು. ಸೊ ಒಂದು ಗ್ರಾಮಲ್ಲಿ ಫಿನಿಶ್ ಆಗಿರೋದು ಒಂದೂವರೆ ಗ್ರಾಮ್ಗೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದೂವರೆ ಗ್ರಾಮ್ಗೆ ತುಂಬ ದೊಡ್ಡದಾಗೂ ಕಾಣಿಸುತ್ತೆ. ರಿಂಗ್ ಮಾತ್ರ ಸಖತ್ತಾಗಿದೆ ಲೇಡೀಸ್ಗೆ. ಹತ್ತು ಸಾವಿರದ ಏಳ್ನೂರೈವತ್ತು ರೂಪಾಯಿ ಬರೀ only. So just K D M ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಕೊಂಡು ತೋರಿಸ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ವಾಟ್ಸಪ್ ಮೂಲಕನೂ ಸಹ ಚಿನ್ನದ ಉಂಗುರನ ಮನೆಗೆ ತರಿಸ್ಕೊಬೋದು, ಇಲ್ಲ ಶಾಪ್ಗೆ ಹೋಗ್ತೀವಿ ಅಂದರೆ ಶಾಪಲ್ಲೂ ಸಹ ಮಾಡಿಕೊಡ್ತಾರೆ. ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.